ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿ.ವೈ.ವಿಜಯೇಂದ್ರ ಅವರ ಉಪಸ್ಥಿತಿಯಲ್ಲಿ ಬಿಜೆಪಿ ಬೆಂಬಲಿತ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಚುನಾವಣಾ ಪ್ರಚಾರ ಆಯೋಜನೆ ಮಾಡಿದ್ದ ಸಾರ್ವಜನಿಕ ಸಭೆಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬೆಂಬಲಿತ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮಾತನಾಡಿದರು. ಕೆಂಗಲ್ ಹನುಮಂತಯ್ಯನವರು ಎಲ್ಲ ವರ್ಗದವರಿಗೂ ಸಾಮಾಜಿಕ ನ್ಯಾಯ ಕೊಡಲು ವಿಧಾನಸೌಧ ನಿರ್ಮಿಸಿದ್ದರು. ಎಂತೆಂತಹ ಮಹಾನ್ ನಾಯಕರು ವಿಧಾನಸೌಧದಲ್ಲಿ ಕೂತಿದ್ದಾರೆ. ಆದರೆ ರಾಜ್ಯಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದರು. ಕಾಂಗ್ರೆಸ್ ಅವರ ಅಪ್ಪನಾಣೆ 100ಕ್ಕೆ 100 ಗೆಲ್ಲಲ್ಲ. ಕಾಂಗ್ರೆಸ್ ಗೆದ್ದರೆ ಪಂಚಾಯಿತಿಯಿಂದ ದೆಹಲಿಯವರೆಗೂ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. 4 ಬಾರಿ ರಾತ್ರಿ ಎಣ್ಣೆಯ ಬೆಲೆ ಏರಿಸಿದ್ದಾರೆ. ಗಂಡಂದಿರ ಹತ್ತಿರ ಕಿತ್ತುಕೊಂಡು ಆ ದುಡ್ಡನ್ನೇ ಹೆಣ್ಣು ಮಕ್ಕಳಿಗೆ 2000 ರು ಕೊಡ್ತಿದ್ದಾರೆ. ಇದು ದೇಶದ ಚುನಾವಣೆ, ವೈಯಕ್ತಿಕ ಚುನಾವಣೆಯಲ್ಲ. ದೇಶ ಉಳಿಯಬೇಕು, ದೇಶ ಉಳಿಯಬೇಕೋ ಅಥವಾ ಹಾಳಾಗಬೇಕೋ ಯೋಚನೆ ಮಾಡಿ ಮತ ನೀಡಿ. ಕೆಲವರು ಅಪಪ್ರಚಾರ ಮಾಡುತ್ತಿದ್ದಾರೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದರೆ ಸರಿಪಡಿಸಿಕೊಳ್ಳೋಣ. ನಿಮ್ಮ ಒಂದೊಂದು ಮತವೂ ಕೂಡ ದೇಶ ಮೋದಿಯವರಿಗೋಸ್ಕರ. ನಡೆಯುವ ಮನುಷ್ಯ ಎಡವುವುದು ಸಹಜ. ಸಣ್ಣ ಪುಟ್ಟ ತಪ್ಪು ಇದ್ದರೆ ಕ್ಷಮಿಸಿ ಮತ ನೀಡುವಂತೆ ವಿನಂತಿಸಿದರು. ಶಾಸಕ ಎ ಮಂಜು, ಸಿಮೆಂಟ್ ಮಂಜು ಹಾಗೂ ಎಚ್.ಡಿ. ರೇವಣ್ಣ ಹಾಗೂ ಬಿಜೆಪಿ ಮುಖಂಡ ಯೋಗ ರಮೇಶ್ ಮಾತನಾಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿ.ವೈ.ವಿಜಯೇಂದ್ರ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ತೆರಳಿ ಪೂಜೆ ಸಲ್ಲಿಸಿದ ನಂತರ ಹೇಮಾವತಿ ಕ್ರೀಡಾಂಗಣದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದರು. ಸಭಿಕರ ಸಾಲಿನಲ್ಲಿ ಕುಳಿತಿದ್ದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಭವಾನಿ ರೇವಣ್ಣ, ಪುರಸಭೆ ಮಾಜಿ ಅಧ್ಯಕ್ಷ ಜ್ಯೋತಿ ಹಾಗೂ ವೀಣಾ, ಪುರಸಭಾ ಸದಸ್ಯರು ಇದ್ದರು. ವೇದಿಕೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ, ಮಾಜಿ ಶಾಸಕ ಕೆಬಿ ಮಲ್ಲಪ್ಪನವರ ಪುತ್ರ ಸತೀಶ್, ಮುಖಂಡರಾದ ಪುಟ್ಟ ಸೋಮಪ್ಪ, ಚೌಡೇಗೌಡ, ವನವಳ್ಳಿ ಸತೀಶ್, ಮುತ್ತಿಗೆ ರಾಜೇಗೌಡ, ವಕೀಲರಾದ ಮಂಜುನಾಥ್ ಹಾಗೂ ಕೆಆರ್ ಸುನೀಲ್ ಕುಮಾರ್, ತಾಲೂಕ್ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಜವರೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ಹೊಳೆನರಸೀಪುರನ ತಾಲೂಕಲ್ಲಿ ನಾವು ಒಂದು ಸಭೆಯನ್ನು ಮಾಡಬೇಕು. ಏನು ಲೋಕಸಭೆ ಚುನಾವಣೆ ಬಂದಿದೆ. ಲೋಕಸಭೆ ಚುನಾವಣೆ ಇಡೀ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಎಲ್ಲ ಕಡೆನೂ ಕೂಡ ಚುನಾವಣೆ ವಾತಾವರಣ ರಂಗೇರ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ಹೆಚ್ಚಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಇದ್ರೂ ಕೂಡ ಇವತ್ತೆಲ್ಲೋ ಒಂದ್ ಕಡೆ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಯ ಪಕ್ಷಗಳು ಎಲ್ಲ ಕಡೆ ಒಂದು ಕಾರ್ಯಕರ್ತರನ್ನ ಉತ್ಸಾಹ ರಂಗೇರ ಅಂತ ಕೆಲಸ ಏನ್ ನಡೀತಾ ಇದೆ ಇವತ್ತು. ಬಹುತೇಕ ಈ ಚುನಾವಣೆ ನೋಡಿದಂತ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆ ಕೇವಲ ಬರೀ ಪ್ರಜ್ವಲ್ ರೇವಣ್ಣ ಅಲ್ಲ, ಕೇವಲ ಯಾರೋ ಒಬ್ರು ವ್ಯಕ್ತಿ ಮೇಲಲ್ಲ, ಯಾವುದೋ ಒಂದು ಪಕ್ಷದ ಮೇಲಲ್ಲ, ಇದು ದೇಶದ ಹಿತದೃಷ್ಟಿಗಾಗಿ ದೇಶಕ್ಕೋಸ್ಕರ ಚುನಾವಣೆ ನಡೀತಾ ಇದೆ ಅನ್ನೋ ಒಂದು ಸಂದೇಶನ ಕಳಿಸ ಅಂತ ಕೆಲಸನ ಇಡೀ ರಾಜ್ಯದ ಜನ ಮತ್ತು ದೇಶದ ಜನ ಮಾಡ್ತಿದ್ದಾರೆ ಅನ್ನೋದಕ್ಕೆ ತಪ್ಪಾಗಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಯಾಕಂದ್ರೆ ಇವತ್ತು ಜನ ಎಲ್ಲೇ ಹೋದಂತ ಸಂದರ್ಭದಲ್ಲಿ ಮಾತಾಡಬೇಕಾದ್ರೆ ಒಂದೇ ಮಾತು ಹೇಳ್ತಾರೆ, ಸರ್ ಎಲ್ಲ ವೈಯಕ್ತಿಕ ವಿಚಾರಗಳನ್ನ ಬದಿಗಿಟ್ಟಿ ಇವತ್ತು ದೇಶದ ಭದ್ರತೆಗೋಸ್ಕರ, ದೇಶಕ್ಕೋಸ್ಕರ ಹಾಗೂ ಜಗತ್ತಲ್ಲಿ ಅತ್ಯುತ್ತಮದ ನಾಯಕ ಅಂತ ಅನ್ಸ್ಕೊಂಡಿರುವಂತ ನರೇಂದ್ರ ಮೋದಿ ಅವ್ರಿಗೋಸ್ಕರ ಈ ಚುನಾವಣೆ ಮಾಡೇ ಮಾಡ್ತೀವಿ, ಅದಕ್ಕೆ ನಿಮಗೆ ಶಕ್ತಿ ತುಂಬೇ ತುಂಬ್ತೀವಿ ಅನ್ನೋ ಒಂದು ಭರವಸೆನ ಇವತ್ತು ಬೆಂತಟ್ಟ ಅಂತ ಕೆಲಸನ ಮಾಡಿ ಇವತ್ತು ನಮ್ಗೆಲ್ಲಾ ಕಡೆ ಒಂದು ವಿಶ್ವಾಸನ ಮಂಡನೆ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ನಾವು ಯೋಚನೆ ಮಾಡ್ಬೇಕು. ಬಹಳಷ್ಟು ಜನ ಈಗಾಗಲೇ ಭಾಷಣ ಮಾಡೋ ಕೆಲಸನ ಮಾಡಿದ್ರು. ಮಂಜಣ್ಣವರು ಒಂದು ವಿಚಾರನ ಹೇಳಿದ್ರು, ಸತ್ಯ ಅದು. ಇವತ್ತು ಎಲ್ಲೋ ಒಂದ್ ಕಡೆ ರಾಜ್ಯಸಭಾ ಎಲೆಕ್ಷನ್ ನಡೆದಂತ ಸಂದರ್ಭದಲ್ಲಿ 2 ತಿಂಗಳಿಂದ, ಬಹಳಷ್ಟು ದೂರ ಅಲ್ಲ, 2 ತಿಂಗಳಿಂದ ರಾಜ್ಯಸಭಾ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಏನು ಕೆಂಗಲ್ ಹನುಮಂತ ಪಾಪ ಅವರು ಒಂದು ವಿಧಾನಸೌಧನ ಕಟ್ಟಿದ್ದು ಒಂದು ಉದ್ದೇಶನೇ ಕಲ್ಪನೆನೇ ಬೇರೆ ಇತ್ತು. ವಿಧಾನಸೌಧ ಕಟ್ಟ ಅಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಕುಳಿತು ಆಡಳಿತ ಮಾಡ್ತಾರೆ, ಸಾಮಾಜಿಕ ನ್ಯಾಯ ಕೊಡಬೇಕು, ಸಾಮಾಜಿಕ ಪರವಾಗಿ ನಿಲ್ಲ ಅಂತ ಕೆಲಸನ ಮಾಡಬೇಕು, ಬಡವರಿಗೆ ಕಣ್ಣೀರು ಒರೆಸೋ ಅಂತ ಕೆಲಸನ ಮಾಡಬೇಕು, ರೈತಾಪಿ ಜನತೆಗೆ ಶಕ್ತಿ ತುಂಬಿ ಧೈರ್ಯ ತುಂಬ ಅಂತ ಕೆಲಸನ ಮಾಡಬೇಕು ಅಂತ ನಾಯಕರುಗಳು ಬಂದಂತ ಕೂರುವಂತ ಜಾಗ ವಿಧಾನಸೌಧದಲ್ಲಿ ಮೊನ್ನೆ ನಡೆದಂತ ಘಟನೆ ಇವತ್ತಿಗೂ ನಮಗೆ ಕಿವಿಲ್ ಗುಯಿ ಅನ್ನೋ ಅಂತ ಶಬ್ದ ಕೇಳ್ತಾ ಇದ್ವಿ. ಏನಾಯ್ತು? ರಾಜ್ಯಸಭಾ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸೀಟ್ ಗೆಲ್ಲುತ್ತೆ. ಆ ಗೆಲ್ಲ ಅಂತ ಸಂದರ್ಭದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಕೂಗ ಅಂತ ಕೆಲಸನ ಮಾಡಿ ಇವತ್ತು ನಮ್ಮೆಲ್ಲರಿಗೂ ಕಳಂಕ ತರ ಅಂತ ಕೆಲಸನ ಮಾಡಿದ್ರು. ಇವತ್ತು ನಾವು ಯೋಚನೆ ಮಾಡಬೇಕಾಗುತ್ತೆ, ಅಪ್ಪಿ ತಪ್ಪಿ ಖಂಡಿತವಾಗ್ಲೂ ಗೆಲ್ಲೋದಿಲ್ಲ, 100ಕ್ಕೆ 100 ಭಾಗ ಗೆಲ್ಲಲ್ಲ, ಅವ್ರ ಅಪ್ರಾಣಗಳು ಗೆಲ್ಲೋದಿಲ್ಲ. ಆದ್ರೆ ಅಪ್ಪಿ ತಪ್ಪಿ ಏನಾದ್ರು ಕಾಂಗ್ರೆಸ್ ಗೆದ್ರೆ, ಇವತ್ತು ಕಾಂಗ್ರೆಸ್ ಗೆಲ್ಲ ಅಂತ ಕೆಲಸ ಮಾಡಿದ್ರು ಅಂದ್ರೆ ಪಂಚಾಯಿತಿಯಿಂದ ಡೆಲ್ಲಿವರೆಗೂ ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನ ಅಂತ ಕೂಗ್ಗಳು ಇವತ್ತು ಬರೋ ಅಂತ ಕೆಲಸ ಆಗುತ್ತೆ. ಅದಾಗ್ಬೇಕಾ ಬೇಡವಾ ಅಂತ ನೀವ್ ಯೋಚನೆ ಮಾಡೋ ಸಂದರ್ಭ ಇವತ್ತು ಬಂದಿದೆ. ನಿಜನಾ? ಇವತ್ತು ಸತ್ಯ ಅಲ್ಲ ಅದು? ಇವತ್ತು ಎಲ್ಲ ಹೇಳ್ತಾರೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ. ನನ್ನ ತಾಯಂದಿರು ಇಲ್ಲ ಕುಳಿತಿದ್ದಾರೆ, ನಾನು ಕೇಳ್ತೀನಿ, ಏನೋ 2-2 ಸಾವಿರ ರೂಪಾಯಿನ ಗ್ಯಾರಂಟಿ ಕೊಡುವಂತ ಕೆಲಸನ ಮಾಡಿ ಇವತ್ತು ತಾಯಂದಿರುಗಳನ್ನ ಮರಳು ಮಾಡೋ ಅಂತ ಕೆಲಸನ ಮಾಡ್ಬೋದು, ತಾಯಂದ್ರನ್ನ ವಿಶ್ವಾಸಕ್ಕೆ ತಗೊಳ್ಬೋದು ಅನ್ನೋ ಕೆಲಸನ ಮಾಡ್ಬೋದು ಅನ್ನೋ ಭ್ರಮೆಯಲ್ಲಿ ಇವತ್ತು ಕಾಂಗ್ರೆಸ್ ಇದೆ. ಇವತ್ತು ಕೇವಲ ನಿಮ್ಮ ಹತ್ರ 2,000 ರೂಪಾಯಿ ಕೊಡುವಂತ ಕೆಲಸನ ಮಾಡಿ ಎಷ್ಟು ರೂಪಾಯಿ ದುಡ್ಡನ್ನ ಕೀಳ್ತಾ ಇದ್ದಾರೆ ನಿಮ್ಮ ಗಂಡಿಂದಿರ ಹತ್ರ ಅಂತ ನಾವು ಕೇಳೋಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ರೇವಣ್ಣ ಸಾಹೇಬ್ರ ಇಂಧನ ಸಚಿವರಿದ್ದಾಗ ಕೇವಲ 5,000 ರೂಪಾಯಿಗೆ 25 KV TCನ ಕೇವಲ 3 ತಿಂಗಳಲ್ಲಿ ಬಡವರಿಗೆ, ಅವತ್ತು ದಿವಸ ರೈತರಿಗೆ ಕೊಡುವಂತ ಕೆಲಸನ ಮಾಡ್ತಿದ್ರು. ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ 25,000 ರೂಪಾಯಿ ಕಟ್ಟಿದ್ರೆ, 23,000 ರೂಪಾಯಿ ಕಟ್ಟಿದ್ರೆ 25 KV TC 3 ಜನಕ್ಕೆ ಹಾಕೊಡುವಂತ ಕೆಲಸನ ಮಾಡ್ತಿದ್ರು. ಆದ್ರೆ ಹೊಸ ಆದೇಶ ಏನು ಬಂದಿದೆ, ಇವತ್ತು ರೈತರು ಕೂಡ ಅವ್ರದೇ ಸ್ವತಃ TC ಹಾಕ್ಸ್ಕೋಬೇಕು, ಅವರೇ ಬೋರ್ವೆಲ್ ಕೊರ್ಸ್ಕೋಬೇಕು, ಇವತ್ತು ಅವರೇ ಎಲೆಕ್ಟ್ರಿಫಿಕೇಶನ್ ಮಾಡಿಸ್ಕೋಬೇಕು. ಇಂಥ ಬರಗಾಲ ಸ್ಥಿತಿಲಿ ಇವತ್ತು ರೈತರುಗಳು ನೊನೆಯಂತ ಸಂದರ್ಭದಲ್ಲಿ, ಇವತ್ತು ಕಣ್ಣೀರಿಡ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಇವರು ಕತ್ತಿಡ್ದು ಇವತ್ತು ಸಾಲ್ಗಾರರಾಗಿ ದಬ್ಬ ಅಂತ ಕೆಲಸ ಮಾಡ್ತಿದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ಕೇಳೋಂತ ಪರಿಸ್ಥಿತಿ ಇವತ್ತು ನಾನು ಮಾತಾಡ್ತಿಲ್ಲ, ರೈತರು ಮಾಡೋ ಅಂತ ಕೆಲಸನ ಮಾಡ್ತಿದ್ದಾರೆ. ಸತ್ಯನಾ? ಸತ್ಯ ಅಲ್ಲ? ಇವತ್ತು ಯೋಚನೆ ಮಾಡ್ಬೇಕು. ಹೆಣ್ಮಕ್ಳಿಗೆ 2000 ರೂಪಾಯಿ ಹಾಕ್ಬಿಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಇವರು? ಈಗ ಎಣ್ಣೆ ಮೇಲೆ 4 ಬಾರಿ ಒಂದೇ ವರ್ಷದಲ್ಲಿ, ಇತಿಹಾಸದಲ್ಲಿ ಏನಾದ್ರು ಎಣ್ಣೆ ಮೇಲೆ 4 ಬಾರಿ ರೇಟ್ ಜಾಸ್ತಿ ಮಾಡಿದಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಒಂದು ಆಡಳಿತ ಒಂದು ಇದು ಅಂತ ಹೇಳ್ಬೇಕಾಗತ್ತೆ ನಾವು. ಅದಲ್ಲ, ಕೊಬ್ಬರಿ ಎಣ್ಣೆ ಅಲ್ಲ, ಇದ್ರ ಎಣ್ಣೆ, ಸಂಜೆ ಮೇಲೆ ಎಣ್ಣೆ ಅದು ನಾನು ಹೇಳ್ತಾ ಇರೋದು. ಹಾಗಾಗಿ ಇವತ್ತು ಕೇವಲ ಒಬ್ಬ ಕುಟುಂಬದಲ್ಲಿ ಒಬ್ಬ ಒಂದ್ ಕ್ವಾರ್ಟರ್ ಕುಡಿದ್ರೆ 50 ರೂಪಾಯಿ ಹೆಚ್ಚುವರಿ ಮಾಡಿದ್ದಾರೆ. ಒಂದ್ ಕ್ವಾರ್ಟರ್ ಕುಡಿದ್ರೆ ಎಷ್ಟಾಯ್ತು ಒಂದ್ ತಿಂಗಳಿಗೆ? 1500 ರೂಪಾಯಿ ಆಯ್ತು. ಅದೇ ಇಬ್ರು ಕುಡಿದ್ರೆ 3000 ರೂಪಾಯಿ ಆಯ್ತು ಅಲ್ವಾ? 3000 ರೂಪಾಯಿ ಆಯ್ತು. ಅದೇ 2 ಕ್ವಾರ್ಟರ್ ಕುಡಿದ್ರೆ 6000 ರೂಪಾಯಿ ಆಯ್ತು. ಇವತ್ತು ನಮ್ಮ ಹೆಣ್ಮಕ್ಳು ಕೇಳಬೇಕಾಗುತ್ತೆ, ಸ್ವಾಮಿ ನೀವ್ 2000 ರೂಪಾಯಿ ಕೊಟ್ಬಿಟ್ಟು ನಮ್ ಗಂಡಿಂದಿರ್ ಜಾಬ್ ಹತ್ರ 6000 ರೂಪಾಯಿ ಕಿತ್ಕೊಂಡು ನಮ್ ಲೆಕ್ಕನೇ ಜಪ್ತಿ ಮಾಡ್ಬೇಕಾಗತ್ತೆ, ಜಪ್ತಿ ಮಾಡಿ ಮತ ಕೊಡೋ ಅಂತ ಕೆಲಸನ ಮಾಡ್ತೀವಿ, ಜಪ್ತಿ ಮಾಡಿ ಅಂತ ಕೇಳೋ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅಲ್ವಾ?
ಅಂತ ಸುಮಾರು 3000 ಪರಿಶಿಷ್ಟ ಸಮಾಜ, ಪರಿಶಿಷ್ಟ ಪಂಗಡದ ಜನಕ್ಕೆ ಕೊಟ್ಟಂತ ಗಂಗಾ ಕಲ್ಯಾಣಕ್ಕೆ ಇವತ್ತವರೆಗೂ ಕರೆಂಟ್ ಕೊಡಕ್ಕಾಗಿಲ್ಲ. ಇವರು ಪಾಪ ಅವ್ರು ಪರದಾಡ್ತಾವ್ರೆ, ಬೋರ್ವೆಲ್ ಹೊಡ್ಕೊಟ್ಟವ್ರೆ, ಯಡಿಯೂರಪ್ಪನ ಕಾಲದಲ್ಲಿ, ಕುಮಾರಣ್ಣ ಕಾಲದಲ್ಲಿ ಪಂಪ್ ಕೊಟ್ಟವ್ರೆ, ಬರೀ ಕರೆಂಟ್ ಕೊಡಕ್ಕೆ ಏನ್ ಸ್ವಾಮಿ ಇವ್ರಿಗೆ ರೋಗ? ಪಾಪ ಪರಿಶಿಷ್ಟ ಸಮಾಜದ ಓಟನ್ನ ಯಾವ ನೈತಿಕತೆ ಕೇಳ್ತೀರಿ? ಏನಿದೆ ನಿಮ್ಗೆ ಅಧಿಕಾರ? ಅವ್ರ ದುಡ್ಡನ್ನು ಲೂಟಿ ಮಾಡ್ತಾ ಇದ್ದೀರಲ್ಲ ಸ್ವಾಮಿ. ಯಾವ್ದು ನೋಡಿದ್ರು ಇವರು ಪರ್ಸೆಂಟೇಜ್. ಇವತ್ತು ಯಾವ ಕೆಲಸ ಮಾಡಿದಾರೆ ಇವರು? ಎಷ್ಟು ದೇವಸ್ಥಾನಗಳು ಮಾಡಿಸ್ತೇನೆ ನಾನು, ಯಡಿಯೂರಪ್ಪನವರು, ಬೊಮ್ಮಾಯಿಯವರು, ಕುಮಾರಣ್ಣಿದ್ದಾಗ. ಇವತ್ತು ಒಂದು ದೇವಸ್ಥಾನಕ್ಕೆ ದುಡ್ಡು ಕೊಡ್ತಾರಾ ಹೇಳಿ ರಾಜೇಗೌಡ್ರೆ? ನೀವು ಕುರುಬ ಸಮಾಜದವರು, ಏನಾದ್ರು ಕೊಟ್ಟಾರ? ಎಷ್ಟು ದೇವಸ್ಥಾನ ಮಾಡಿಕೊಟ್ಟೆ, ಎಷ್ಟು ಸಂಖ್ಯೆಯಲ್ಲಿ?